Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜೀವನದಲ್ಲಿ ಪ್ರತಿಯೊಬ್ಬರೂ ಯಶಸ್ಸನ್ನ ಸಾಧಿಸಬೇಕು ಅಂತ ಬಯಸ್ತಾರೆ. ಅದರಲ್ಲಿ ಕೆಲವರು ಅನೇಕ ಸಮಸ್ಯೆ, ಸಂಕಷ್ಟಗಳು ಎದುರಾಗೋ ಕಾರಣದಿಂದ ಗುರಿ ಸಾಧನೆಯ ಮಾರ್ಗವನ್ನೇ ಬಿಟ್ಟುಬಿಡ್ತಾರೆ. ಆದರೆ ಕಠಿಣ ಪರಿಶ್ರಮ, ಧನಾತ್ಮಕ ಆಲೋಚನೆಗಳಿಲ್ಲದೆ ಎಂದಿಗೂ ಯಶಸ್ಸನ್ನ ಸಾಧಿಸಲು ಸಾಧ್ಯವಿಲ್ಲ. ನೀವು ಕೂಡ ಲೈಫಲ್ಲಿ ಸಕ್ಸಸ್ ಆಗಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಹಾಗಾದ್ರೆ ಏಷ್ಯಾದ ಶ್ರೀಮಂತ ವ್ಯಕ್ತಿಯಾದ ಮುಕೇಶ್ ಅಂಬಾನಿಯವರ ಯಶಸ್ಸಿನ ಮಂತ್ರವನ್ನ ಫಾಲೋ ಮಾಡೋ ಮೂಲಕ ನೀವು ಕೂಡ ಸಾಧನೆಯ ಹಾದಿಯಲ್ಲಿ ಸಾಗಿ. ಮುಕೇಶ್ ಅಂಬಾನಿ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಖ್ಯಾತ ಉದ್ಯಮಿ, ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖ್ಯಸ್ಥ ಮುಕೇಶ್ ಅಂಬಾನಿ ಭಾರತ ಮಾತ್ರವಲ್ಲ, ಏಷ್ಯಾದ ಶ್ರೀಮಂತ ವ್ಯಕ್ತಿ. ಇವರು ತಮ್ಮ ವ್ಯವಹಾರ ಮಾತ್ರವಲ್ಲದೆ ವೈಯಕ್ತಿಕ ಬದುಕಿನ ಕಾರಣದಿಂದಲೂ ಆಗಾಗ ಸುದ್ದಿಯಲ್ಲಿರ್ತಾರೆ. ಇವರು ಕಠಿಣ ಪರಿಶ್ರಮ, ಸಮರ್ಪಿತ ಮನೋಭಾವನೆ ಸಾಧಿಸುವ ಹಂಬಲದಿಂದಲೇ ಇಂದು ಯಶಸ್ವಿ ಉದ್ಯಮಿಯಾಗಿ ಬೆಳೆದು ನಿಂತಿದ್ದು, ಇವರಂತೆಯೇ ತಾವು ಕೂಡ ಜೀವನದಲ್ಲಿ ಯಶಸ್ಸು ಗಳಿಸಬೇಕು ಅಂತ ಹಲವರು ಬಯಸ್ತಾರೆ. ನೀವು ಕೂಡ ಜೀವನದಲ್ಲಿ ಯಶಸ್ಸನ್ನ ಸಾಧಿಸಬೇಕು ಅಂದ್ಕೊಂಡಿದ್ದೀರಾ? ಹಾಗಾದ್ರೆ ಮುಕೇಶ್ ಅಂಬಾನಿ ಅವರ ಸಕ್ಸಸ್ ಮಂತ್ರಗಳನ್ನ ತಪ್ಪದೇ ಪಾಲಿಸಿ. ಮುಕೇಶ್ ಅಂಬಾನಿ ಅವರಿಂದ ಕಲಿಯಬೇಕಾದ ಯಶಸ್ಸಿನ ಪಾಠಗಳನ್ನ ಇಲ್ಲಿ ತಿಳಿಸ್ತೀನಿ. ಗುರಿಯತ್ತ ಯಾವಾಗಲೂ ಗಮನವಿರಲಿ. ಜೀವನದಲ್ಲಿ ಅನೇಕ ಸಮಸ್ಯೆಗಳು, ಸಂಕಷ್ಟಗಳು ಬರುತ್ತೆ. ಇದರಿಂದಾಗಿ ಜನರು ತಮ್ಮ ಗುರಿಯನ್ನ ಮರೆತು ಬಿಡ್ತಾರೆ ಅಥವಾ ಕಷ್ಟಗಳನ್ನ ಎದುರಿಸಲಾಗದೆ ಗುರಿಯಿಂದ ದೂರ ಸರಿಯಲು ಪ್ರಾರಂಭಿಸ್ತಾರೆ. ಹೀಗೆ ಮಾಡೋದ್ರಿಂದ ಯಶಸ್ಸು ಸಾಧಿಸಲು ಸಾಧ್ಯವಿಲ್ಲ. ನಿಮ್ಮ ಗಮನ ಯಾವಾಗಲೂ ಗುರಿಯತ್ತ ಇದ್ದಾಗ ಮಾತ್ರ ನೀವು ಯಶಸ್ಸನ್ನ ಸಾಧಿಸಲು ಸಾಧ್ಯ. ಮುಕೇಶ್ ಅಂಬಾನಿಯವರ ಯಶಸ್ಸಿನ ಹಿಂದಿನ ದೊಡ್ಡ ರಹಸ್ಯವೆಂದರೆ ಅವರು ಆರಂಭದಲ್ಲಿಯೇ ತಾವು ಏನ್ ಮಾಡಬೇಕೆಂದು ನಿರ್ಧರಿಸಿದ್ರು ಮತ್ತು ಅವರು ತಮ್ಮ ಗುರಿಯತ್ತ ಸಾಗಲು ಸಾಕಷ್ಟು ಪರಿಶ್ರಮ ಪಟ್ಟಿದ್ದಾರೆ. ಇವರಂತೆ ನೀವು ಕೂಡ ಶ್ರೀಮಂತರಾಗಲು ಮತ್ತು ಯಶಸ್ವಿಯಾಗಲು ಬಯಸಿದ್ರೆ ಮೊದಲು ನಿಮ್ಮ ಗುರಿಯನ್ನ ಹೊಂದಿಸ್ಕೊಳ್ಳಿ ಮತ್ತು ಅದರ ಮೇಲೆ ನಿರಂತರವಾಗಿ ಕೆಲಸ ಮಾಡ್ತೀರಿ. ಸಕಾರಾತ್ಮಕ ಚಿಂತನೆಯನ್ನ ರೂಢಿಸ್ಕೊಳ್ಳಿ. ಯಾವುದೇ ಕೆಲಸದ ಬಗ್ಗೆ ನಿಮ್ಮ ಆಲೋಚನೆ ಸಕಾರಾತ್ಮಕವಾಗಿದ್ದಾಗ ಮಾತ್ರ ನೀವು ಆ ಕೆಲಸದಲ್ಲಿ ಯಶಸ್ಸನ್ನ ಪಡಿತೀರಿ. ನನ್ನಿಂದ ಈ ಕೆಲಸ ಸಾಧ್ಯವೇ, ಇದು ನನ್ನಿಂದ ಸಾಧ್ಯವೇ ಅಂತೆಲ್ಲ ನೀವು ನಕಾರಾತ್ಮಕವಾಗಿ ಯೋಚನೆ ಮಾಡಿದ್ರೆ ಎಂದಿಗೂ ಯಶಸ್ಸು ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಕಾರಾತ್ಮಕ ವಿಷಯಗಳಿಗೆ ಗಮನ ಕೊಡೋ ಬದಲು ಅವುಗಳಿಂದ ದೂರವಿರಿ ಮತ್ತು ನಾನು ಸಕಾರಾತ್ಮಕ ಆಲೋಚನೆಯನ್ನ ಬೆಳೆಸಿಕೊಳ್ಳೋ ಮೂಲಕ ಜೀವನದಲ್ಲಿ ಯಶಸ್ಸನ್ನ ಸಾಧಿಸ್ತೀನಿ ಅಂತ ಹೆಜ್ಜೆ ಇಡಿ. ಹೊಸ ವಿಷಯಗಳನ್ನ ಕಲಿತೀರಿ. ನಿಮ್ಮ ಸುತ್ತಮುತ್ತಲಿನವರಿಂದ ಮತ್ತು ಅನುಭವಿ ವ್ಯಕ್ತಿಗಳಿಂದ ಯಾವಾಗಲೂ ಹೊಸ ವಿಷಯಗಳನ್ನ ಕಲಿತಾ ಇರಿ. ಆಗ ಮಾತ್ರ ನೀವು ನಿಮ್ಮನ್ನ ಯಾವಾಗಲೂ ಪ್ರಗತಿಯ ಹಾದಿಯಲ್ಲಿ ಇರಿಸಿಕೊಳ್ಳಲು ಸಾಧ್ಯವಾಗುತ್ತೆ. ನಾನು ಯಾಕೆ ಇತರರಿಂದ ಕಲಿಬೇಕು ಅನ್ನೋ ಅಹಂಕಾರದ ಭಾವನೆಯನ್ನ ಹೊಂದಿರಬಾರ್ದು.
ಎಂದಿಗೂ ಅಹಂಕಾರ ಪಡದಿರಿ. ನಿಮ್ಮ ಅಧಿಕಾರ ಮತ್ತು ಹಣ ಹೆಚ್ಚಾದಂತೆ ನಿಮ್ಮ ಅಹಂಕಾರವೂ ಹೆಚ್ಚಾದರೆ ನಿಮ್ಮ ವ್ಯಕ್ತಿತ್ವಕ್ಕೆ ಅದೊಂದು ಕಪ್ಪು ಚುಕ್ಕೆ. ಆದ್ದರಿಂದ ಅಹಂಕಾರ ಪಡದೆ ಮುಕೇಶ್ ಅಂಬಾನಿಯವರಂತೆ ಎಲ್ಲರೊಂದಿಗೆ ಉದಾರ ಮನೋಭಾವದಿಂದ ವರ್ತಿಸಿ. ಈ ಗುಣ ಖಂಡಿತವಾಗಿಯೂ ನಿಮ್ಮನ್ನ ಯಶಸ್ಸಿನತ್ತ ಕೊಂಡೊಯ್ಯೋದು ನಿಜ. ವೈಫಲ್ಯಗಳಿಗೆ ಹೆದರಬೇಡಿ. ಯಶಸ್ಸು ಅನ್ನೋದು ರಾತ್ರೋರಾತ್ರಿ ಸಿಗೋದಲ್ಲ ಅಥವಾ ಒಂದೇ ಪ್ರಯತ್ನದಲ್ಲಿ ಯಶಸ್ಸನ್ನು ಗಳಿಸಲು ಸಾಧ್ಯವಿಲ್ಲ. ಈ ಸಾಧನೆಯ ಹಾದಿಯಲ್ಲಿ ಸಾಕಷ್ಟು ಅಡೆತಡೆ, ವೈಫಲ್ಯಗಳು ಎದುರಾಗುತ್ತೆ. ಈ ವೈಫಲ್ಯಗಳಿಗೆ ಹೆದರದೆ ಮುನ್ನುಗ್ಗಿದ್ರೆ ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯ. ಸೂಕ್ತ ಜೀವನ ಸಂಗಾತಿಯನ್ನ ಆರಿಸಿ. ಮದುವೆಯ ನಂತರ ವೃತ್ತಿ ಜೀವನದಲ್ಲಿ ಇನ್ನಷ್ಟು ಏಳಿಗೆಯಾಗಬೇಕು ಅಂತ ಬಯಸಿದ್ರೆ ಮೊದಲು ನೀವು ನಿಮಗೆ ಬೆಂಬಲವಾಗಿ ನಿಲ್ಲೋ ಸೂಕ್ತ ಜೀವನ ಸಂಗಾತಿಯನ್ನ ಆಯ್ಕೆ ಮಾಡುವುದು ಮುಖ್ಯ. ಮುಕೇಶ್ ಅಂಬಾನಿಯವರ ವ್ಯವಹಾರವು ಎಷ್ಟೇ ಏರಿಳಿತಗಳನ್ನು ಎದುರಿಸಿದ್ರೂ ನೀತಾ ಅಂಬಾನಿ ಯಾವಾಗಲೂ ಅವರ ಬೆಂಬಲವಾಗಿ ನಿಂತಿದ್ದಾರೆ. ಹೀಗೆ ನಿಮ್ಮ ಯಶಸ್ಸಿನಲ್ಲಿ ನಿಮ್ಮ ಜೀವನ ಸಂಗಾತಿಯ ಪಾತ್ರವೂ ಅಪಾರ. ಆದ್ದರಿಂದ ನಿಮ್ಮ ಜೀವನ ಸಂಗಾತಿಯನ್ನ ಬಹಳ ಎಚ್ಚರಿಕೆಯಿಂದ ಆರಿಸಿಕೊಳ್ಳೋದು ಮುಖ್ಯ.